ಜಿಲ್ಲಾ ಪಂಚಾಯತಿ, ಜಿಲ್ಲಾ ವಿಕಲಚೇತನ ಅಭಿವೃದ್ಧಿ ಆಡಳಿತ ಪ್ರಾಧಿಕರಣ, ಮಹಿಳಾ ಹಾಗೂ ಮಕ್ಕಳ ಇಲಾಖೆ, ಜಿಲ್ಲಾ ವಿಕಲಚೇತನ ಸಮುದಾಯ ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ನನ್ನ ಹಿರಿಯರು, ಮಾರ್ಗದರ್ಶಕರು, ಜನಪ್ರಿಯ ಶಾಸಕರು ಆದಂಥ HYBG ಸಾಹೇಬ್ರೆ, ವೇದಿಕೆ ಮೇಲಿರ್ತಕ್ಕಂಥ ಇನ್ನೋರ್ವ ಹಿರಿಯರಾದಂಥ ಮೇಲ್ಮನೆಯ ಸದಸ್ಯರು ಆದಂಥ ಹಿರಿಯರಾದ HS ಸಾಹೇಬ್ರೆ, ವೇದಿಕೆ ಮೇಲಿರ್ತಕ್ಕಂಥ ಜಿಲ್ಲಾ ಅಧಿಕಾರಿಗಳಾದಂಥ ಜಾನಕಿ ಮೇಡಮ್ ಅವರೇ, CEO ಆದಂಥ ಶಶಿಧರ್ ಸೂರ್ಯರವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಅಧಿಕಾರಿ ಮಿತ್ರರೇ, ಮಾಧ್ಯಮದ ಮಿತ್ರರೇ, ಇಲ್ಲಿ ಸ್ಟ್ರಾಂಗ್ ಎಲ್ಲದಕ್ಕಿಂತ ನಾವು ಇದರಲ್ಲಿ ಕಡಿಮೆ ಇಲ್ಲ, ನಾವು ವಿಕಲಚೇತನರಲ್ಲ, ನಾವು ಸದೃಢ ವ್ಯಕ್ತಿಗಳು ಅನ್ನುವ ಮಾನಸಿಕ ಭಾವನೆಯಿಂದ ಸೇರಿದಂತ ಎಲ್ಲ ಸಹೋದರ ಸಹೋದರಿಯರು. ಬದುಕಿನಲ್ಲಿ ನಾವೇನೋ ಒಂದು ಆಕಸ್ಮಿಕವಾಗಿ ಮತ್ತೊಂದು ಅಂಗವಿಕಲತೆ ಬರುತ್ತೆ, ಒಬ್ಬೊಬ್ಬರಿಗೆ ಹುಟ್ಟಿನಿಂದ ಬರುತ್ತೆ. ಆ ಅಂಗವಿಕಲತೆಯನ್ನು ಹೋಗಲಾಡಿಸಲಿಕ್ಕೆ ಏನು ಔಷಧಪ್ಪ ಅಂದ್ರೆ ಮಾನಸಿಕವಾಗಿ ನಾವು ಸದೃಢರಾಗಿರ್ಬೇಕು. ನಿಮ್ಮ ಮನಸ್ಸಿನಲ್ಲಿ ನಾವು ಯಾರಿಗಿಂತಲೂ ಕಡಿಮಿಲ್ಲ, ನಮಗೇನು ತಿಳಿತೈತೆ ಅದನ್ನು ಮಾಡೇ ಮಾಡ್ತೀವಿ, ನಾವು ಯಶಸ್ವಿ ಆಗ್ತೀವಿ ಅಂತೇಳಿ ನೀವು ಹೊರಟ್ರೆ ನೀವು ಯಾರಿಗಿಂತಲೂ ಕಡಿಮಿಲ್ಲ, ನಿಮ್ಗೆ ಯಶಸ್ವಿ ಮಾನವರಾಗ್ತೀರಿ, ಸಕ್ಸಸ್ಫುಲ್ ವ್ಯಕ್ತಿಗಳನ್ನು ಆಗ್ತೀರಿ. ಅದನ್ನು ಬಿಟ್ಕೊಂಡು ನೀವು ಅಯ್ಯೋ ನನ್ ಹಿಂಗಾಗೈತಲ್ಲ, ನನ್ ಹಂಗಾಗೈತಲ್ಲ, ಅವ್ರೇನು ಅಂದ್ರೇನು ಇವ್ರೇನು ಅಂದ್ರೇನು, ಯಾಕಡೆ ನೀವು ಗಮನ ಹರಿಸ್ಬೇಡಿ. ಆನೆ ತರ ಹೋಗ್ತಾ ಇರಿ, ಹಿಂದೆ ಏನ್ ಬರುತ್ತೋ ಬರುತ್ತೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಬಾರ್ದು. ನೀವು ಇಷ್ಟು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು, ನಾನು ಸದೃಢರೇ, ನನಗೆ ಯಾವುದೇ ಕೆಲಸ ಕೊಟ್ಟು ಮಾಡ್ತಕ್ಕಂಥ ಸಶಕ್ತತೆ ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಬಂದ್ರೆ 100ಕ್ಕೆ 100ರಷ್ಟು ಯಶಸ್ವಿ ಆಗ್ತದೆ.
ಇನ್ನ ಸಾಮಾಜಿಕ ಬದುಕಿನಲ್ಲಿ ಸ್ವಲ್ಪ ನಿಮ್ಗೆ ಅಡೆತಡೆ ಆಗ್ತದೆ, ಇಲ್ಲ ಅಂತ ಹೇಳಿ ಅದು ನೀವು ಯಾವತ್ತೂ ಗಮನದಲ್ಲಿಟ್ಕೊಳ್ಬೇಕು. ಅವ್ರು ಯಾರನ್ನೂ ಬಿಟ್ಟಿಲ್ಲ, ಮಹಾತ್ಮ ಗಾಂಧಿನೂ ಬಿಟ್ಟಿಲ್ಲ, ಅಂಬೇಡ್ಕರ್ಗೂ ಬಿಟ್ಟಿಲ್ಲ, ನಮಗೂ ಬಿಟ್ಟಿಲ್ಲ, ನಿಮಗೂ ಬಿಟ್ಟಿಲ್ಲ. ಅವ್ರೊಂಥರ ಮಾನಸಿಕ ರೋಗಗಳಿರ್ತಾರೆ, ಯಾರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಂತ ಮಾನಸಿಕ ರೋಗಿಗಳು ಮಾತಾಡೋದು ನೀವು ಮಾನಸಿಕತೆ ಆಗ್ತದೆ. ನಮಗೂ ಮಾತಾಡ್ತಿರ್ತಾರೆ, ನಿಮಗೂ ಮಾತಾಡ್ತಾರೆ. ಅವ್ರ ಉದ್ಯೋಗ ಅದೇ, ಮುಂಜಾನೆ ಆದ ಕೂಡಲೇ ಯಾರು ಹಾಕೋತಾರೆ ಅವ್ರು ಮಾತಾಡ್ತಾರೆ. ಅದಕ್ಕೆ ನೀವು ಯಾವತ್ತೂ ಕಿವಿ ಕೊಡ್ಲಾರ್ದೆ ಸರ್ಕಾರದಿಂದ ಸಿಗ್ತಕ್ಕಂಥ ಸಹಾಯ ಸೌಲಭ್ಯಗಳನ್ನು ಪಡಿಬೇಕು. ಎಲ್ಲಿದ್ದಲ್ಲಿ ಹೋಗ್ಬಿಡ್ಬಾರ್ದು, ಹೋಗಿ ಕೂತ್ಕೊಳ್ಳೋದು ಮಾಡೋದು ನೀವು ಮಾಡಿದ್ರೆ ಯಶಸ್ವಿ ಆಗ್ತೀರಿ. ನಾನಿವತ್ತು ನೋಡಿದ್ದೇನೆ ನಗುಮುಖ ನಿಮ್ಗೀಗು ನೋಡಿದ್ರೆ ನನಗೆ ಖುಷಿ ಅನ್ನಿಸ್ತಾ ಇದೆ. ನಮ್ಮವ್ರು ಎಲ್ಲಿ ಎಂತ ಸಶಕ್ತ ಮನುಷ್ಯನವರಿದ್ದಾರೆ, ಮಾನಸಿಕವಾಗಿ ಎಂತ ಸದೃಢ ಅದಲ್ಲ, ಅಂತಹ ಸದೃಢ ಮನುಷ್ಯ ಇವತ್ತು ನಾನು ಈ ಒಂದು ಸಭಾಭವನ ಇವತ್ತು 60 ಲಕ್ಷ ಇನ್ನು 60 ಲಕ್ಷ ಕೊಟ್ಟು ಇನ್ನೊಂದು ಕಟ್ಟು. ಬಹುಶಃ ನಮ್ಮ ರಾಜ್ಯದಲ್ಲಿ ಇಂಥ ಸಭಾಭವನ ಇದ್ದದ್ದು ಇದೇ ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಥಮ. ನೋಡಮ್ಮ, ನೀನು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಹಾಕಬೇಕು ಪ್ರತಿ ವರ್ಷ. ಯಾರು ಪ್ರಥಮ ಬರ್ತಾರೆ ಅವ್ರಿಗೆ ಬಹುಮಾನ ಕೊಡ್ತಕ್ಕಂಥದ್ದು, ಅವ್ರು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು. ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ದಿವಸ 2 ದಿವಸ ಟೀಮ್ನಲ್ಲಿ ಪ್ರತಿ ವರ್ಷ ನೀನು ಇಲ್ಲಿ ನಡೆಸಬೇಕು. ಅವ್ರಿಗೆ ಸಾಂಸ್ಕೃತಿಕ ಇದರಲ್ಲಿ ಅವ್ರು ತುಂಬಾ ಜಾಣ ಇರ್ತಾರೆ. ಅವರಲ್ಲಿ ಆ ಅದುಂತಹ ಮಾನಸಿಕತೆ, ಆ ಪ್ರತಿಭೆ ಹೊರಗೆ ಬರುದು. ಅವಕಾಶ ಸಿಗಲಾರ್ದೆ ಅವಲ್ಲೇ ಕಮಲ್ ಹೋಗ್ತಕ್ಕಂಥದ್ದು. ಹಾಡೋರು ಇರ್ತಾರೆ, ನೃತ್ಯ ಮಾಡೋರು ಇರ್ತಾರೆ, ಏನೇನೋ ಆ ಪ್ರತಿಭೆ ಅವರಲ್ಲಿ ಇರುತ್ತೆ. ಆದ್ರೆ ಅವಕಾಶ ಸಿಕ್ಕಿದ್ರೆ ಏನಾಗುತ್ತೆ? ಅವಕಾಶ ಸಿಗಲಾರ್ದಾಗ ಅವ್ರು ಏನಾಗ್ತದೆ, ಅಲ್ಲೇ ಕಮಲ್ಕೊಂಡು ಹೋಗ್ತಕ್ಕಂಥದ್ದಾಗ್ತದೆ. ಆ ಸಾಂಸ್ಕೃತಿಕವಾಗಿ ತಾವು ಕಾರ್ಯಕ್ರಮಗಳನ್ನೆಲ್ಲ ಹಾಕೋಬೇಕು. ಒಂದು ದೊಡ್ಡ ರಾಜ್ಯ ಮಟ್ಟದ ಬೇಕಾದ್ರೆ ಒಂದು ಕಾರ್ಯಕ್ರಮ ಮಾಡಿ ಅದಕ್ಕೆ ಬೇಕಾದಂತ ಸಹಾಯ ಸೌಲಭ್ಯ ಬೇಕಾದ್ರೆ ನಾವು ಎಲ್ಲಿಂದ ತಂದು ಬೇಕಾದ್ರೆ ನಾನು ಕೊಡ್ತಿದ್ದೀನಿ. ವಿಕಲಚೇತನರ ಸಾಂಸ್ಕೃತಿಕ ಕಾರ್ಯಕ್ರಮ, ರಾಜ್ಯ ಮಟ್ಟದ ಕಾರ್ಯಕ್ರಮ ಪ್ರಥಮ ಬಾರಿಗೆ ಬಾಗಲಕೋಟೆಯಿಂದ ಪ್ರಾರಂಭ ಆಗಲಿ ಆಗಿರ್ತಕ್ಕಂಥ ಪ್ರತಿಷ್ಠೆ.
ಆ ದಿಶೆಯತ್ತ ನಿಮ್ಮ ಜೊತೆ ನಾವು, ನಮ್ಮ ಸರ್ಕಾರ ಎರಡೂ ಇದೆ. ಸ್ವಲ್ಪ ಸ್ವಲ್ಪ ತೊಂದರೆ ಆದಾಗ ನನಗೆ ಫೋನ್ ಮಾಡಿ, ನಮ್ಮ ಅಧಿಕಾರಿಗಳಿಗೆ ಫೋನ್ ಮಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನು ತಾವು ಮಾಡ್ಕೊಳ್ಬೇಕು ಹಾಗಂತಕ್ಕಂಥ ವಿಚಾರವನ್ನು ಹೇಳಿ, ಸರ್ಕಾರದಿಂದ ಏನು 3%
5% ರೀ.
5% ಏನಿದೆ, ಏ ಬಿಡಮ್ಮ ಕಾಳೆ ಅವರ, ಕಾಳೆ ಮೇಡಮ್
ಮೇಡಮ.
ಈ ಕಡೆ ಬನ್ನಿ, 5% ಹಣ ಅವ್ರಿಗೆ ಏನ್ ಕೊಡ್ಬೇಕಾದ್ರೆ ಎಲ್ಲ ಡಿಪಾರ್ಟ್ಮೆಂಟ್ ತೆಗೆದುಕೊಡ್ತಕ್ಕಂಥ ಕೆಲಸ ನೀವು ಪರಿಚಯ ಮಾಡಿ. ಯಾರ್ಯಾರು ಕೊಟ್ಟಿಲ್ಲ ಅಲ್ಲಿ ನನಗೆ ಕೊಡಿ ಅಂತ ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು. ಯಾವುದೇ ಕಾರಣಕ್ಕೂ ಅವ್ರ 5% ಹಣ ಅವ್ರಿಗೆ ಹಣ ಬಂದು ತಗಲ್ಬೇಕು, ಅವ್ರ ಕಾರ್ಯಕ್ರಮಗಳಾಗಬೇಕು, ಅವ್ರಿಗೆ ಯಾವತ್ತೂ ತೊಂದರೆ ಆಗಲಾರದ ರೀತಿಯಲ್ಲಿ ನಡ್ಕೋಬೇಕು. ಪ್ರತಿ ಅವ್ರ ಕಾರ್ಯಕ್ರಮದಲ್ಲಿ ಯಾವ್ಯಾವ ಡಿಪಾರ್ಟ್ಮೆಂಟ್ ಎಷ್ಟು ಹಣ ಬಂದಿದೆ, ಯಾವ ಡಿಪಾರ್ಟ್ಮೆಂಟ್ ಕೊಟ್ಟಿಲ್ಲ ಅಂತಕ್ಕಂಥದ್ದು ಪ್ರತಿ ಮೀಟಿಂಗ್ ಅಲ್ಲಿ ಆ ನೋಟಿಸ್ಬೇಕು, ಅವ್ರ ಕಾರ್ಯಕ್ರಮದಲ್ಲಿ ಹೇಳ್ಬೇಕು. ಅದು ಮೀಡಿಯಾಕ್ಕೆ ಹೋಗ್ಬೇಕು, ಯಾವ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿಲ್ಲ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗ್ಬೇಕು. ಆ ದಿಶೆಯತ್ತ ತಮ್ಮ ಗಮನ ಇರಲಿ, ಯಾರ್ಯಾರು ಕೊಟ್ಟಿಲ್ಲ ಅಂತಕ್ಕಂಥ ನಾಳೆ ನೋಟ್ ರೆಡಿ ಮಾಡಿ ಮತ್ತೆ ನಿಮ್ಗೆ ಕಳಿಸ್ತೀನಿ. ಯಾವುದೇ ಕಾರಣಕ್ಕೂ ಅವ್ರಿಗೆ ಮೀಸಲಿಟ್ಟಂತ ಹಣ ಸರಿಯಾಗಿ ಸದುಪಯೋಗ ಆಗ್ತಕ್ಕಂಥ ಕೆಲಸ ಅಧಿಕಾರಿ ಮತ್ತು ಮಾಡಬೇಕು ಹಾಗಂತಕ್ಕಂಥದ್ದನ್ನ ನಾವು ಒತ್ತಿ ಹೇಳಿ, ನಾನು ನಿಮ್ಮ ಜೊತೆ ಇನ್ನೊಂದು ಟೈಮ್ ಕಲಿಬೇಕು, ನಿಮ್ಗೇನೋ ಕೇಳಬೇಕು ಅಂತೇಳಿ ಬಹಳ ಆಸೆ ನಮ್ಮಲ್ಲಿ. ಆದ್ರೆ 3 ಗಂಟೆಗೆ ಅವ್ರು ಚುನಾವಣಾ ಆಯೋಗದವ್ರು ಘೋಷಣೆ ಮಾಡಿದ್ರಂದ್ರೆ ಈ ಅಡಿಗಲ್ಲ ಉದ್ಘಾಟನೆ ಎಲ್ಲ ಬಂದಾಗುತ್ತೆ. ಅದಕ್ಕೆ ನಾನು ಮುಂದೋಳಕ್ಕೆ ಹೋಗಿ ಇನ್ನೊಂದು ಕೆಲವು ಕಾರ್ಯಕ್ರಮಗಳ ಅಡಿಗಲ್ಲ ಉದ್ಘಾಟನೆ ಕಾರ್ಯಕ್ರಮ ಇದೆ. ಮತ್ತೊಮ್ಮೆ ಯಾವಾಗಾದ್ರೂ ತಾವು ಕಾರ್ಯಕ್ರಮ ಹಾಕೊಳ್ಳಿ, ಅವ್ರ ವಿಚಾರ ಸಂಕಿರಣ ಮತ್ತೊಂದು ಅವರ ಅಗತ್ಯತೆಗಳ ಬಗ್ಗೆ ಒಂದು ವಿಚಾರ ಸಂಕಿರಣ ಥರ ಹಾಕೊಳ್ಳಿ. ಅವತ್ತು ನಾನು.